ಬಸವನ ಬಾಗೇವಾಡಿಯಲ್ಲಿ ಸಚಿವರಿಗೆ ತರಾಟೆಗೆ ತೆಗೆದುಕೊಂಡ ರೈತರು. ಹೌದು ವೀಕ್ಷಕರೇ, ಕೃಷ್ಣಾ ನದಿ ನೀರು ಮರುಹಂಚಿಕೆ ಕುರಿತು ವಿಜಯಪುರ ಜಿಲ್ಲೆಯ ಆಲಮಟ್ಟಿ ಕೆಬಿಜೆಎನ್ಎಲ್ ಕಚೇರಿ ಎದುರು ರೈತ ಸಂಘಟನೆಗಳ ಮುಖಂಡರು ಪ್ರತಿಭಟನೆ ನಡೆಸಿ ಸಚಿವ ಆರ್ ಬಿ ತಿಮ್ಮಾಪುರ ಇವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ನೀರು ಹಂಚಿಕೆ ಕುರಿತು ನಿರ್ಧಾರ ತೆಗೆದುಕೊಳ್ಳುವಂತೆ ಸಚಿವರಿಗೆ ತರಾಟೆಗೆ ತೆಗೆದುಕೊಂಡರು. ರೈತ ಸಂಘದ ಅಧ್ಯಕ್ಷ ಅರವಿಂದ ಕುಲಕರ್ಣಿ ಹಾಗೂ ಹಸಿರು ಸೇನೆಯ ಅಧ್ಯಕ್ಷ ಸಂಗಮೇಶ ಸಗರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ವರದಿ ಸಾಗರ ಶಿಂದೆ, ಸನಾ ಸುದ್ದಿ ವಾಹಿನಿ, ಬಸವನ ಬಾಗೇವಾಡಿ.
ವಿಧಿವಿಧಾನ ಇಟ್ಟುಕೊಂಡೇ ನಾವು ಇಲ್ಲಿ ಜಮ್ಮ ಇದು ಮಾಡ್ತೇವೆ.
ಸರ್, ಈಗ ನಮ್ಗೆ ನೀರಿಂದ ಕರೆಕ್ಟಾಗಿ ಹಂಚಿಕೆ ಆಗ್ತದ ಸರ್. ನಾವು ಕೇಳ್ತೀವಿ, ಪ್ರತಿ ಸರ್ತಿ ಹೋರಾಟ ಮಾಡ್ಲಕತ್ತೀವಿ. ಎಷ್ಟು ಕೆರೆ ಅದಾವ ನೀವು ತುಂಬ್ತೀರೇನು? ಅದಕ್ಕೆ ಆದಂತ ಪ್ರತ್ಯೇಕವಾದಂಥ ಬಜೆಟ್ಗಳದಾವ. ನೀವು ಯಾಕೆ ಸರ್, ನಾವು ನೀವಂತೂ ಇಲ್ಲಿ ಇರಂಗಿಲ್ಲ ಸರ್. ಎಂ ಡಿ ಅವರು ನೀವು ಇಲ್ಲಿ ಇರಂಗಿಲ್ಲ. ಆರ್ ಬಿ ತಿಮ್ಮಾಪುರ ಸಾಹೇಬ್ರು ಬಾಗಲಕೋಟೆ ಹೋಗ್ತಾರೆ. ನಾವು ಯಾರಿಗೆ ಕೇಳ್ಬೇಕು ಸರ್ ಇಲ್ಲಿ? ಅವ್ರಂತೂ ಸಿ ಅವರು ಇಲ್ಲ ಸರ್. ನಿಮ್ ಕೇಳ್ರಿ, ಸಿ ಅವರು ಒಟ್ಟೆ ಯಾರಿಗೆ ನಮಗೆ ಮಾತಾಡ್ಸಲ್ಲ. ಅವ್ರು ಇರಂಗಿಲ್ಲ, ಆಫೀಸ್ನಾಗ ಇರಂಗಿಲ್ಲ. ಯಾವಾಗ ಕೇಳಿದ್ರು ಅವ್ರ ಏನ್ ಹೇಳ್ತಾರ? ಸೈಟಿಗೆ ಹೋಗ್ಯಾರ, ಸೈಟಿಗೆ ಹೋಗ್ಯಾರ. ಎಲ್ಲಿ ಸರ್ ಸೈಟ್ ಎಲ್ಲಿ ಅದಾವ ನಿಮ್ಮ? ಅದನ್ನ ಹೇಳಿ.
ಸಿಗಂಗೂನು ಇಲ್ಲ.
ಮತ್ತೆ ನಾವ್ ಯಾರಿಗೆ ಕೇಳ್ಬೇಕು ಸರ್? ನೀರ್ ಹಂಚಿಕೆ ಯಾರಿಗೆ ಕೇಳ್ಬೇಕು?
ಇಲ್ಲಿ ಧರಣಿ ಮಾಡ್ತಾ
ನೀರ್ ಹಂಚಿಕೆ ಇಲ್ಲೇನು ತೀರ್ಮಾನ ಆಗುತ್ತೆ ನಮ್ಮ ಪ್ರಕಾರ ನೀರ್ ಹಂಚಿಕೆ ಆಗುತ್ತೆ.
ಅದೇ ಸರ್, ಏನೇನಾಯ್ತು ಸ್ವಲ್ಪ ಹೇಳಿ ಸರ್.
ನೀವೆಲ್ಲ ಮೀಡಿಯಾದವ್ರು ಕೊಟ್ಟು ಅವ್ರನ್ನ ಕಾಪಿ ಇಲ್ಲ.
ಅಲ್ಲ, ಹೇಳಿ ಸರ್, ಸುಮ್ಮ ರಫ್ಲಿ ಹೇಳ್ರಿ ನಮ್ಗೆ ಅಷ್ಟು ಬೇಕಾಗಿಲ್ಲ.
ಮಾಡೋಣ. ಈಗ ಎಲ್ಲ ಮುಗಿಸ್ಬಿಟ್ಟು ಬೇಕಾದ್ರೆ ನಾಳೆನೇ ಬೇಕಾದ್ರೆ ನೆಕ್ಸ್ಟ್ ವರ್ಕಿಂಗ್ ಡೇ ಯಾವ್ದು ಇರುತ್ತೋ, ನಮ್ಮ ಸಿ ಸಿ ಮತ್ತು ಎಸ್ ಸಿ ಇದ್ದಾರೆ, ಮಾಹಿತಿ ಕೊಡಕ್ಕೆ ಹೇಳ್ತೀನಿ ನಾವು ಕಚೇರಿ.
ಸರ್, ಇದ್ರ ಬಗ್ಗೆ ಏನು ಸರ್, ಈಗ ಪ್ರತಿಯೊಂದು ರೈತ ಸಂಘಟನೆ ಮುಖಂಡರಿಗೆ ಸಭೆ ಒಳಗೆ ಇರ್ಬೇಕು.
ಮಾಹಿತಿ ಕೊಡಕ್ಕೆ ಹೇಳ್ತೇನೆ.
ಯಾಕೆ ಯಾಕೆ ನಾವು ಇರ್ಬೇಕಂತ ನೋಡ್ರಿ, ಇಲ್ಲ ಸರ್, ಒಂದು ಒಂದು ಕಾನೂನು ಇರೋದೇ ಕಾನೂನು ಇರೋದೇ ನಮ್ಮ ಸಲುವಾಗಿ. ಕಾನೂನು ಪ್ರತ್ಯೇಕ ಅನ್ನೋದಿಲ್ಲ. ನಾವಂತೀರಿ ಯಾವ್ಯಾವ ಬೆಳೆ ಬೆಳೆ ಯಾವ್ಯಾವ ಬೆಳೆ ಬೆಳೆಗೆ ಎಷ್ಟೆಷ್ಟು ನೀರು, ಎಷ್ಟು ಕಾಲಾವಧಿಯಲ್ಲಿ ನೀರು ಕೊಡ್ಬೇಕಂತಕ್ಕದ್ದು.
ಗಮನಕ್ಕೆ ತಂದ ಇದನ್ನ ಸೇರ್ಪಡೆ ಮಾಡಿದ್ರು ಪ್ರಯತ್ನ.
ಲಾಸ್ಟ್ ಟೈಮ್ ಇದೇ ಆಯ್ತು ಸರ್, ಕದ್ದೆ ಆಯ್ತು. ಸ್ವಲ್ಪ ದಯವಿಟ್ಟು ಅದನ್ನ ಮಾಡ್ಕೊರಿ, ಅದನ್ನ ಹೇಳೋದು.